ಬೀದರ್ ಜಿಲ್ಲಾ ಪೊಲೀಸರಿಂದ ಜಿಲ್ಲೆಯಲ್ಲಿ ದಾಖಲಾದ ಏಳು ವೈನ್ ಶಾಪ್ ಕಳ್ಳತನ ಪ್ರಕರಣ ಪತ್ತೆ, ಒಂಬತ್ತು ಲಕ್ಷಕ್ಕೂ ಅಧಿಕ ಮೌಲ್ಯದ ಮದ್ಯ, ವಾಹನ, ನಗದು ಹಣ ಜಪ್ತಿ, ಕುಖ್ಯಾತ ವೈನ್ ಶಾಪ್ ಕಳ್ಳರನ್ನ ಬಂಧಿಸಿದ್ದಾರೆ. ಮೇಲಾಧಿಕಾರಿಗಳ ಮಾರ್ಗದರ್ಶನದಂತೆ ಬಸವಕಲ್ಯಾಣ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಮುಚಳಂಬ ಗ್ರಾಮದ ವೈನ್ ಶಾಪ್ ಕಳ್ಳತನದ ಬಗ್ಗೆ ಪ್ರಕರಣ ದಾಖಲಾಗಿದ್ದು, ಪ್ರಕರಣದ ಪತ್ತೆ ಕುರಿತು ಹುಮನಾಬಾದ್ ಉಪವಿಭಾಗ ಉಪಾಧೀಕ್ಷಕರಾದ ನ್ಯಾಮಗೌಡ ಕೃಷ್ಣಕುಮಾರ ಪಾಟೀಲ, ಸಿಪಿಐ ಮಂಟಾಳ ವೃತ್ತ ನೇತೃತ್ವದಲ್ಲಿ ಚಂದ್ರಶೇಖರ ವಂದನ ಅವಸ್ಥೆ, ಪಿಎಸ್ಐ ಬಾ ಕಲ್ಯಾಣ ಗ್ರಾಮೀಣ ಠಾಣೆ ಮತ್ತು ಸಿಬ್ಬಂದಿಗಳಾದ ಬಲವಂತರೆಡ್ಡಿ, ಶಿವಾನಂದ, ಅನಿಲ, ಶಿವಾನಂದ, ವಿಶ್ವನಾಥ ಇವರನ್ನ ಒಳಗೊಂಡ ಪ್ರತ್ಯೇಕ ತಂಡ ರಚನೆ ಮಾಡಿದ್ದು, ಸದರಿ ತಂಡವು ಕಾರ್ಯಪ್ರವೃತ್ತರಾಗಿದ್ದು, ಬೀದರ್ನ ಬೆರಳಚ್ಚು ಘಟಕ ಸಹಾಯದಿಂದ ವೈಜ್ಞಾನಿಕ ನೆರವು ಪಡೆದು ಸಿಸಿ ಕ್ಯಾಮೆರಾಗಳ ಸಹಾಯದಿಂದ ಕಳ್ಳತನ ಮಾಡಿದ ವ್ಯಕ್ತಿಯ ಪತ್ತೆ ಹಚ್ಚಿ ಆರೋಪಿತನನ್ನ ಬಸವಕಲ್ಯಾಣ ಸಸ್ತಾಪುರ ಗ್ರಾಮದಿಂದ ವಶಕ್ಕೆ ಪಡೆದುಕೊಂಡು ವಿಚಾರಣೆಯಲ್ಲಿ ಇನ್ನು ಘಾಟಬೋರಾಳ ಗ್ರಾಮದ ನಾಲ್ಕು ಜನರು ಸೇರಿಕೊಂಡು ಬಸವಕಲ್ಯಾಣ ತಾಲೂಕಿನ ರಾಜೇಶ್ವರ, ಮುಚಳಂಬ, ಭಾಲ್ಕಿ ತಾಲೂಕಿನ ಸಾಯಗಾಂವ್, ಚಂದನಹಳ್ಳಿ, ಬ್ಯಾಲಹಳ್ಳಿ ಮತ್ತು ಹುಮನಾಬಾದ್ ತಾಲೂಕಿನ ಹುಡುಗಿ ಗ್ರಾಮದಲ್ಲಿರುವ ವೈನ್ ಶಾಪ್ಗಳಲ್ಲಿ ಮದ್ಯದ ಬಾಟಲ್ಗಳು ಮತ್ತು ಅಂಗಡಿಯಲ್ಲಿರುವ ಹಣವನ್ನು ಕಳವು ಮಾಡಿ ಕಳವು ಮಾಡಿದ ಮದ್ಯದ ಬಾಟಲಿಗಳನ್ನು ಒಂದು ಗೂಡ್ಸ್ ವಾಹನದಲ್ಲಿ ಹಾಕಿಕೊಂಡು ಹಳ್ಳಿ ಗ್ರಾಮದ ಒಬ್ಬ ವ್ಯಕ್ತಿಗೆ ಮಾರಾಟ ಮಾಡೋದಾಗಿ ತಿಳಿಸಿದ್ದರಿಂದ ಇನ್ನುಳಿದ ನಾಲ್ಕು ಜನ ಆರೋಪಿಗಳನ್ನು ಘಾಟಬೋರಾಳ ಗ್ರಾಮದಿಂದ ಮತ್ತು ಮದ್ಯದ ಬಾಟಲ್ಗಳನ್ನು ಸ್ವೀಕರಿಸುತ್ತಿದ್ದ ಹಳ್ಳಿ ಗ್ರಾಮದ ವ್ಯಕ್ತಿಯನ್ನು ವಶಕ್ಕೆ ಪಡೆದು ಆತನಿಂದ ನಗದು ಹಣ ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ, ನಲವತ್ಮೂರು ಸಾವಿರದ ಇನ್ನೂರು ಎಂಎಲ್ ಮದ್ಯದ ಬಾಟಲ್ಗಳು ಜೊತೆಗೆ ಒಂದು ಟಾಟಾ ಏಸ್ ಗೂಡ್ಸ್ ವಾಹನ ಜೊತೆಗೆ ಐದು ಲಕ್ಷ ರೂಪಾಯಿ, ಒಂದು ಮೋಟಾರ್ ಸೈಕಲ್, ಮೂವತ್ತು ಸಾವಿರ ರೂಪಾಯಿ, ಕೃತ್ಯಕ್ಕೆ ಬಳಸಿದ ಒಂದು ಕಬ್ಬಿಣದ ಹಾರೆ, ಎರಡು ಕಬ್ಬಿಣದ ರಾಡ್, ಹೀಗೆ ಒಟ್ಟು ಅಂದಾಜು ಮೌಲ್ಯ ಒಂಬತ್ತು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಜಪ್ತಿ ಮಾಡಿಕೊಂಡು ಆರು ಜನ ಆರೋಪಿತರನ್ನ ನ್ಯಾಯಾಂಗ ಬಂಧನಕ್ಕೆ ಕಳಿಸಲಾಗಿದೆ. ತಂತ್ರಜ್ಞಾನವನ್ನು ಬಳಸಿ ಪ್ರಕರಣ ದಾಖಲಾದ ಕೇವಲ ಐದು ಗಂಟೆಯ ಒಳಗಾಗಿ ಪ್ರಕರಣವನ್ನು ಪತ್ತೆ ಮಾಡಿ ಆರೋಪಿತರನ್ನ ನ್ಯಾಯಾಂಗ ಬಂಧನಕ್ಕೆ ಕಳಿಸಿದ ಅಧಿಕಾರಿ ಹಾಗೂ ಸಿಬ್ಬಂದಿಯವರ ಕಾರ್ಯಕ್ಕೆ ಶ್ಲಾಘಿಸಿ ಪ್ರಶಂಸನಾ ಪತ್ರದೊಂದಿಗೆ ಬಹುಮಾನ ನೀಡಲಾಗಿದೆ. ಬೀದರ್ ಜಿಲ್ಲೆಯಲ್ಲಿ ಅಪರಾಧ ನಿಯಂತ್ರಣಕ್ಕಾಗಿ ಜಿಲ್ಲೆಯ ಪೊಲೀಸರು ಕಾರ್ಯಾಚರಣೆಯನ್ನ ಮುಂದುವರಿಸ್ತಾ ಇದ್ದಾರೆ.